ஆரோட சுரோத்து எதிரல்ல அது எதிர்த்தே காய்கண்ட சித்திராம சித்திராம நானும் தப்பு மாதிரி கொடத்தக்கீனாம ಕೊಡಬೇಕಾ ಕೊಡ್ಬೇಕೇನ್ರಿ ಕೊಡಬಾರ್ದು ವಿಶ್ವನಾಥ್ ಕೊಡಾಗಿಲ್ಲ ನಾನು ಏನು ತಪ್ಪು ಮಾಡಿಲ್ಲ ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅದರಿಂದ ಐ ಆಮ್ ನಾಟ್ ಗೋಯಿಂಗ್ ಟು ರಿಸೈನ್ ಐ ವಿಲ್ ಫೈಟ್ ಪೊಲಿಟಿಕಲಿ ನಿಮ್ಮ ಆಶೀರ್ವಾದ ಯಾವಾಗ ಇರಲಿ ಅಂತ ಹೇಳಿ ಕೇಳ್ಕೊಂಡು ನಮ್ಮ ಸರ್ಕಾರ ಮತ್ತೆ ನಾನು ಬಡವರ ಪರವಾಗಿ ಸಾಮಾಜಿಕ ನ್ಯಾಯ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ ಯಾರು ನ್ಯಾಯ ಸಿಕ್ಕಿಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಯಾರು ಸಮಾಜದಲ್ಲಿ ಬಡವರು ಇದ್ದಾರೆ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ನಾವು ಜಾತಿ ಧರ್ಮ ಮಾಡಕ್ಕೆ ಹೋಗಲ್ಲ ಅದಕ್ಕೆ ಹೊಟ್ಟೆ ಉರಿ ಕೆಲವರಿಗೆ ಸಿದ್ದರಾಮಯ್ಯ ಬಡವರ ಪರವಾಗಿ ಮಾಡ್ತಾ ಇದ್ದಾನೆ ಸಾಮಾಜಿಕ ನ್ಯಾಯದ ಪರ ಮಾಡ್ತಾ ಇದ್ದಾನೆ ಅಂತ ಅವ್ರು ಹೊಟ್ಟೆ ಉರಿ ಪಟ್ಟುಗಳಲ್ಲಿ ನಾವು ನಮ್ಮ ಕೆಲಸ ಮಾಡ್ತಲೇ ಕೇಳಿಸ್ತಾ ಇದೀಯ ಸೊ